ಈ ಸರ್, ರಾಮಕೃಷ್ಣ ಅವರು ನನ್ನ ಎಂಟನೇ ಕ್ಲಾಸಿಂದ ನನ್ನ ಕ್ಲಾಸ್ಮೇಟು. ಆಮೇಲೆ ಮತ್ತು ನಾನು ಒಂದು ಇಪ್ಪತ್ತೈದು ವರ್ಷದಿಂದ ಅಡ್ವೊಕೇಟ್ ಆಗಿದ್ದೀನಿ ನೆಲಮಂಗಲದಲ್ಲಿ. ನಾನು ಒಬ್ಬ ಸೀನಿಯರ್ ಅಡ್ವೊಕೇಟು. ಈ ರಾಮಕೃಷ್ಣ ಅವರು ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬ ಅಂತ ನಾನು ಕೇಳ್ಪಟ್ಟು ನಾನು ನನಗೇನು ಯಾರೂ ಹೇಳಿಲ್ಲ, ಕರೀಲಿಲ್ಲ. ನಾನೇ ಯಾವುದೋ ಯಾವುದೋ ಬ್ಯಾನರ್ ನೋಡ್ಕೊಂಡು ಹೋಗ್ಬೇಕಾದ್ರೆ ನೋಡ್ಬಿಟ್ಟು ಬಂದಿದ್ದೀನಿ ಇವತ್ತು. ಬಟ್ ಅವರು ಯಾಕೆ ಬಂದಿದ್ದೀನಿ ಅಂದರೆ ಅವ್ರ ಸಮಾಜ ಸೇವೆ, ಅವರು ಮಾಡೋವಂಥ ಡೈಲಿ ಈ ಜನಪರ ಕಾರ್ಯಗಳು, ಅದು ನಂಗೆ ಭಾಳ ಖುಷಿ ಆಯಿತು. ಬಟ್ ಸ್ನೇಹಿತ ಅಂತ ಏನು ಬಂದಿಲ್ಲ ನಾನು.
ಹ್ಮ್.
ಬಟ್ ಯಾಕೆ ಅಂತ ಅಂದರೆ ರಾಮಕೃಷ್ಣ ಅವರು ಒಳ್ಳೆಯ ಸಮಾಜ ಸೇವೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ ಸರ್.
ಬರುವಂಥ ಚುನಾವಣೆಗಳು, ಸ್ಥಳೀಯ ಚುನಾವಣೆಗೆ ಏನಾದರೂ ಟ್ರೈ ಮಾಡ್ತಾರಾ?
ಸರ್, ನನಗನ್ನಿಸಿಕೆ ಪ್ರಕಾರ ಅವರು ಹಂಡ್ರೆಡ್ ಪರ್ಸೆಂಟ್ ಏನಾರ ಹೈಕಮಾಂಡನ್ನು ಒಪ್ಪಿ ಎಮ್ ಎಲ್ ಎ ಕೊಟ್ರು ನಿಂತ್ಕೊಳೋ ಅಂತ ಸಾಮರ್ಥ್ಯ ಇದೆ ಅವ್ರಿಗೆ.
ಹ್ಮ್ ಹ್ಮ್
ಅಕಸ್ಮಾತ್ ಇವಾಗ ಜಿಲ್ಲಾ ಪಂಚಾಯತಿ ಬಂದರೂ ಕೂಡ ಅವ್ರು ಕೊಟ್ಟರೆ ಅವ್ರು ನಿಂತ್ಕೊಂಡು ಗೆಲ್ಲೋಂಥ ಸಾಮರ್ಥ್ಯ ಇದೆ. ಜಿಲ್ಲಾ ಪಂಚಾಯತಿಯಲ್ಲಿ ಮಾತ್ರ ಇಂಡಿಪೆಂಡೆಂಟಾಗಿ ನಿಂತು ಗೆಲ್ಲೋಂಥ ಸಾಮರ್ಥ್ಯ ಇದೆ ಅವ್ರಿಗೆ.
ಹ್ಮ್
ಅದೇ ರೀತಿ ಏನು ಅಕಸ್ಮಾತ್ ಏನು ಗ್ರೇಟರ್ ಬೆಂಗಳೂರು ಆಯಿತು ಅಂದರೆ ಒಂದು ಕಾರ್ಪೊರೇಟ್ರ್ ಕೊಟ್ಟರು ಕೂಡ ಕಾರ್ಪೊರೇಟ್ರಲ್ಲಿ ಅವ್ರು ಇಂಡಿಪೆಂಡೆಂಟಾಗಿ ಗೆಲ್ಬೋದು ಮತ್ತು ಪಕ್ಷದಿಂದನೂ ಗೆಲ್ಬೋದು ಸರ್ ಅವರು.
ಹ್ಮ್
ಅವ್ರಿಗೆ ಅಷ್ಟು ಜನಪರ ಹೆಸರಿದೆ, ಬಟ್ ಒಳ್ಳೆ ಹೆಸರು ಮಾಡಿದ್ದಾರೆ ರಾಮಕೃಷ್ಣ ಅವರು.
ಹ್ಮ್ ಹ್ಮ್
ನಾನು ಯಾಕೆ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ನಾನೊಬ್ಬ ಅಡ್ವೊಕೇಟು. ಒಂದು ದಿವ್ಸಕ್ಕೇನಿಲ್ಲ ಅಂದರೆ ಈ ದಾಸನಪುರ ಹೋಬಳಿ ಜನಗಳನ್ನ, ಯಲಹಂಕ ಕಾನ್ಸ್ಟಿಟ್ಯೂಯೆನ್ಸಿ ಜನಗಳನ್ನ ನೋಡ್ತಾರೆ. ನಾನು ಬೆಂಗಳೂರಿಗೆ ಹೋಗ್ತಾ ಇರ್ತೀನಿ, ಇಲ್ಲೂ ಇರ್ತೀನಿ ನಾನು. ಒಂದು ದಿವ್ಸಕ್ಕೆ ಏನಿಲ್ಲ ಅಂತ ಒಂದು ಐನೂರಿಂದ ಸಾವಿರ ಜನ ನನ್ನ ಹತ್ರ ಒಡನಾಡಿಗಳಿರ್ತಾರೆ. ಆ ಜನಗಳ ನಾಡಿ ಮಿಡಿತದಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್.
ಹ್ಮ್.
ಅದು ನನ್ನ ಇದರಿಂದ ನಾನು ಹೇಳ್ತಾ ಇಲ್ಲ, ಜನಗಳ ನಾಡಿ ಮಿಡಿತದಿಂದ ನಾನು ಹೇಳ್ತಾ ಇದ್ದೀನಿ ಸರ್ ಅದನ್ನ.
ಈಗ ಜಿಲ್ಲಾ ಪಂಚಾಯತಿ ಅಂದ್ರೆ ಎನ್ ಡಿ ಎ ಮೈತ್ರಿ, ನಿಮ್ಮ ಬಿ ಜೆ ಪಿ ಅವ್ರು ಒಪ್ಕೋಬೇಕಲ್ಲ ಕೊಡೋದಕ್ಕೆ.
ಇಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಕುಮಾರಣ್ಣ, ವಿಜಯೇಂದ್ರ ಅವರು ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಮಾತಾಡ್ತಾರೆ ಸರ್. ಅವರು ಮಾತಾಡ್ಬಿಟ್ಟು ರಾಮಕೃಷ್ಣವ್ರಿಗೆ ಕೊಡೋಕ್ಕೆ ಇದು ಮಾಡ್ಬೋದು ಸರ್ ನನ್ನ ಪ್ರಕಾರ. ಅವ್ರು ಕೊಡಲಿಲ್ಲ ಅಂತಂದರೂ ಕೂಡ ಅವ್ರು ಇಂಡಿಪೆಂಡೆಂಟಾಗಿ ನಿಂತ್ಕೊಂಡ್ರೆ ಗೆಲ್ತಾರೆ ಸರ್, ಸ್ವತಂತ್ರವಾಗಿ ಗೆಲ್ತಾರೆ ಅವರು. ಬಟ್ ಯಾಕೆ ಇಲ್ಲ, ಜನಗಳಿದ್ದಾರೆ ಸರ್, ನಾನು ಯಾರು ನಿಲ್ಸೋದಕ್ಕೆ?
ನಿಲ್ಲಿಸ್ತೀರಾ ಇಂಡಿಪೆಂಡೆಂಟ್ ಆಗಿ?
ಜನಗಳಿದ್ದಾರೆ. ನಾನು ನೋಡ್ತಾ ಇರೋ ಅವರ ಜನಪರ ಕಾಳಜಿ ಮತ್ತು ಜನಗಳ ರೆಸ್ಪಾನ್ಸು.
ಹ್ಮ್.
ನಾನು ಡೈಲಿ ನಾನು ಹೇಳ್ದ್ನಲ್ಲ, ನಾನು ಒಬ್ಬ ಅಡ್ವೊಕೇಟ್, ಸೀನಿಯರ್ ಅಡ್ವೊಕೇಟ್ ನಾನು ನೆಲಮಂಗಲದಲ್ಲಿ. ನಾನು ಡೈಲಿ ನೋಡ್ತಾ ಇರ್ತೀನಲ್ವಾ, ಅವ್ರ ಬಗ್ಗೆ ಯಾರು ಒಂದು ಹತ್ತು ಜನನಾದರೂ ಹೇಳೇ ಹೇಳ್ತಾರೆ, ರಾಮಕೃಷ್ಣ kittanahalli ರಾಮಕೃಷ್ಣ ಅವ್ರ ಮನೆಗೆ ಹೋಗಿದೆ, ಇಂಥ ಒಳ್ಳೆಯವರು ಇಂಥ ಒಳ್ಳೆಯವರು ಇಂಥ ಕೆಲಸಗಳು ಮಾಡ್ತಾರೆ ಸರ್, ಅವ್ರನ್ನ ನೆಕ್ಸ್ಟು ಎಮ್ ಎಲ್ ಎ ಕೊಟ್ಟರು ನಿಲ್ಲಿಸಿದ್ರು ಕೂಡ ನಾವು ಮಾಡ್ತೀವಿ ಸರ್, ಅವ್ರಿಗೆ ಜಿಲ್ಲಾ ಪಂಚಾಯತಿ ಕೊಟ್ಟರು ಮಾಡ್ತೀವಿ ಸರ್, ಕಾರ್ಪೊರೇಟ್ರ್ ಬಂದರೆ ಕಾರ್ಪೊರೇಟ್ರಿಗೂ ಮಾಡ್ತೀವಿ ಸರ್ ಅಂತಲೇ ಹೇಳ್ತಾರೆ ನನ್ನ ಹತ್ರ.